Very good. ಸ್ವಲ್ಪ ಜೋರಾಗಿ ಹೋಗ್ಬೇಕ್ರಿ ಯಾಕರ ಅವ್ರು ಪೇಚಾಡ್ತಾರ. ವೆರಿ ಗುಡ್, ಜೋರ್ ಚಪ್ಪಾಳೆ ಹಾಕ್ರಿ ಸರ್. ಬಾರಿ ಚಂದ ನಿಮ್ ಬಾಲ್ ನೋಡ್ರಿ, ನಿಮ್ ಅಕ್ಕರ್ ಹೋಗಿ ಬಾಲ್, ಅಕ್ಕರ್ ಹೋಗಿ ಬಾಲ್ ಅಷ್ಟೇ ಹಿಡಿಬೇಕು ನೀವು. Very good, good performance. ನೋಡ್ರಿ, ಬಾಳ ಪೇಚಾಡಕತ್ತಾರ ಅವ್ರು. ಕರೆಕ್ಟ್ ಹೋಗಿರಿ ಅಕ್ಕರ. Very good, very good. Rekha miss ಕೆಳಗಡೆ ಬಿದ್ರೆ ಅವ್ನ್ ತಗೊಂಬಂದ್ ಬಿಡ್ರಿ. ಅಲ್ಲಿ ಹೊರಗದ ನೋಡ್ರಿ. Very good. ಇನ್ನ ಮೂವತ್ತು ಸೆಕೆಂಡ್ಗಳು ಮಾತ್ರ. Very good, good performance. ಮೂವತ್ತು ಸೆಕೆಂಡ್ ಅಷ್ಟೇ ರೀ. ವೆರಿ ಗುಡ್. ಅಪ್ಪೆ ಬಿದ್ದಾವ್ ತಗೊಂಬರ್ಪಿ. Very good, very good, very good, good performance sir. Last ಐದು second. Four, three, two, one, stop. Nineteen, eighteen, seventeen, sixteen, fifteen, fourteen, thirteen, twelve, eleven, ten, nine, eight, seven, six, five, four, three, two, one, stop. Madam ಎಲ್ಲರನ್ನೂ ಅಬ್ಸರ್ವ್ ಮಾಡ್ತಾ ಇರ್ರಿ. ಮಾಡಾಕತ್ತಾರ ಮಿಸ್. ಇಲ್ಲಿ ಅದಾರ್ರಿ ಮಿಸ್. ಅಪೋಸಿಟ್ ನೋಡ್ರಿ, ಹಿಂದ ನೋಡ್ರಿ, ಹಿಂದ ಹಿಂದ ನೋಡ್ರಿ. Very good. ಏನ್ ನೀವು ಇಲ್ರಿ ಅಲ್ಲಿ ಅಣೆಗೆ ಅಣಿ ಮೇಲೆ ಇಡಾಕ ಅಷ್ಟೇ ರೀ. Very good, good performance. ಆ ಒಂದು ಬಿಸ್ಕೆಟ್ ಬರ್ಲಿಲ್ಲ ಅಂದ್ರೂ ನೀವು ಬಹಳ ಚೆನ್ನಾಗಿ ಅದನ್ನ ಬಾಯಿಗೆ ತರ್ತಾ ಇದ್ದೀರಿ. ವೆರಿ ಗುಡ್ ಅಪ್ಪ, ಎಲ್ಲರೂ ಜೋರಾಗಿ ಚಪ್ಪಾಳೆ ಹಾಕ್ರಿ.
Last twenty second. Ten, nine, eight, seven, six, five, four, three, two, one. Time up.
Very good, good performance. ಅಕ್ಕಾರ ತಿಂದ್ರಿ ಅಲ್ಯ ಒಟ್ಟ ಅವಸರ ಬೇಸರ ಮಾಡ್ಬೇಡ್ರಿ, ಆರಾಮ್ಸೆ ಬ್ಯಾಲೆನ್ಸ್ ಮೇಲೆ ತರ್ಬೇಕ್ರಿ ಅದನ್ನ. ನೀವು ನೋಡ್ರಿ, ಗಡಬಡ ಗಡಬಡ ಮಾಡಿದ್ರ ಕೆಲಸ ಹೆಂಗಿಲ್ರಿ. ಅದನ್ನ ಹಣಿ ಮೇಲೆ ಇಟ್ಕೋರಿ, ಸ್ಮೂತ್ ಆಗಿ ಸ್ಲೋ ಆಗಿ ಅದು ತನ್ನಷ್ಟಕ್ಕೆ ತಾನ ಬರುವಂಗ ಒಂದು ಬ್ಯಾಲೆನ್ಸ್ ಮಾಡ್ರಿ. ಒಂದು ತಿನ್ನತನ ನಿಮ್ಗೆ ಗೊತ್ತಾಗಂಗಿಲ್ಲ, ಒಂದು ತಿಂದ್ರಿ ಅಂದ್ರೆ ಓಕೆ ಆಗತ್ತ. ಎನಿವೇ ಚೆನ್ನಾಗಿ ಎಫರ್ಟ್ ಹಾಕಿ ತಿನ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾ ಇದೀರಿ. ಕೆಲವೊಬ್ರು ತಿಂದಿದ್ದೀರಿ, ಕೆಲವೊಬ್ರು ಬಾರಿ ಚೆನ್ನಾಗಿ ಎಫರ್ಟ್ ಹಾಕ್ತಾ ಇದ್ದೀರಿ. ಆ ಬಿಸ್ಕೆಟ್ ಮೂವ್ಮೆಂಟ್ ಬಾರಿ ಚೆನ್ನಾಗಿ ಮಾಡ್ತಾ ಇದ್ದೀರಿ. ತರ್ಟಿ ಕಂಪ್ಲೀಟ್ ಆಗಿದೆ. ಎನಿವೇ ಚೆನ್ನಾಗಿ ಆಟ ಆಡಿದ್ದೀರಿ. ವೆರಿ ಗುಡ್ ಹಾಕರ್, ವೆರಿ ಗುಡ್. ಬಿಡ್ಬೇಡ್ರಿ ಅದನ್ನ.
Ten, nine, eight, seven, six, five, four, three, two, one, stop.